Hi friends, welcome to my YouTube channel. Friends, ನಿನ್ನೆ ನಾನು ಶಾಪಿಂಗ್ ಹೋಗಿದ್ದೆ. ಸೊ ಮನೆಗೆ ಏನೇನು ಬೇಕು ಎಲ್ಲ ಐಟಮ್ಗಳನ್ನ ತೊಗೊಂಡಿದ್ದೀನಿ. ಸೊ ನಿಮಗೆ ಒಂದು ಸ್ವಲ್ಪ ತೋರಿಸ್ತೀನಿ. ಸೊ ನಾನು ಪಾತ್ರೆಗೆ ಅಂತ ಪಾತ್ರೆ ತೊಳೆಯೋಕ್ಕೆ ಅಂತ ಎಕ್ಸೋ ಸೋಪ್ನ ತೊಗೊಂಡಿದ್ದೀನಿ, ಹಾಗೆ ವೀಲ್ ಸೋಪ್, ಹಾಗೆ ರಿನ್ ಪೌಡರ್, ಮತ್ತು ನಾನು ಏನೋ ಪ್ಯಾಕೆಟ್ನ ತಂದೆ ಅಂದರೆ ಎಕ್ಸ್ಟ್ರಾ ಸುಮ್ಮನೆ ಮನೆಯಲ್ಲಿ ಇರಲಿ ಅಂತ. ಒಂದು ವೇಳೆ ಲಿಂಬೆ ಅನ್ನೋದು ಇಲ್ಲ ಅಂದರೆ ಸೊ ಇದನ್ನು ಯೂಸ್ ಮಾಡ್ಕೋಬೋದು ಅಂತ. ಅದಾದಮೇಲೆ ಒಂದು ದೇವರಿಗೆ ಹೂವು ತೊಗೊಂಡಿದ್ದೀನಿ. ಸೊ ಹಾರ್ಲಿಕ್ಸ್, ನಾನು ಇಷ್ಟು ದಿನ ನನ್ನ ಮಗನಿಗೆ, ನನಗೆ ಇಬ್ಬರು ಚಿಕ್ಕ ಮಕ್ಕಳಿದ್ದಾರೆ. ಸೊ ಇಷ್ಟು ದಿನ ಅವನಿಗೆ ನಾನು ಬೂಸ್ಟ್ನ ಅಥವಾ ಬೋರ್ಮೆಟಾನ ಕೊಡ್ತಿದ್ದೆ. ಈ ಸರ್ತಿ ಹಾರ್ಲಿಕ್ಸ್ ಸ್ವಲ್ಪ ಚೇಂಜ್ ಇರಲಿ, ಹಾರ್ಲಿಕ್ಸ್ನ ಟ್ರೈ ಮಾಡೋಣ ಅಂತ ಹಾರ್ಲಿಕ್ಸ್ನ ತೊಗೊಂಡಿದ್ದೀನಿ. ಸೊ ಇದು ಹಾರ್ಲಿಕ್ಸ್ ಆಗಿರ್ಬೋದು, ಬೂಸ್ಟ್ ಆಗಿರ್ಬೋದು, ಸೊ ಇದು ಯಾವುದೂ ಯೂಸ್ ಆಗೋದಿಲ್ಲ. ಇದು ಕುಡಿದ್ರೆ ಶಾರ್ಪ್ ಆಗ್ತಾರೆ, ಮೈಂಡ್ ಶಾರ್ಪ್ ಆಗುತ್ತೆ ಅಂತ. ಆದರೆ ಮಕ್ಕಳು ಇದನ್ನ ಒಂದು ಸ್ವಲ್ಪ ಟೇಸ್ಟ್ ಚೇಂಜ್ ಆದರೆ ಮಕ್ಕಳು ಕುಡಿತಾರ ಅನ್ನೋ ಒಂದು ಆಸೆಗೆ ತೊಗೊಳೋದಷ್ಟೇ. ಅದರಿಂದ ಇದರಿಂದ ಹೈಟ್ ಆಗುತ್ತೆ, ಇದರಿಂದ ಮೈಂಡ್ ಶಾರ್ಪ್ ಆಗುತ್ತೆ ಅಂತ ಅದೆಲ್ಲ ಸುಳ್ಳು. ಸೊ ಸುಮ್ಮನೆ ಇದು ಒಂದು ತೊಗೊಂಡಿದ್ದೀನಿ. ಅದಾದಮೇಲೆ ಸ್ವೀಟ್ ಉಪ್ಪಿನಕಾಯಿ. ಸೊ ಮಕ್ಕಳಿಗೆಲ್ಲ ಸ್ವೀಟ್ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ, ಚಪಾತಿ ಜೋಡಿ ಅನ್ನದ ಜೊತೆ. ಸೊ ಹಾಗಾಗಿ ಒಂದು ಸ್ವೀಟ್ ಉಪ್ಪಿನಕಾಯಿ ಮತ್ತು ಮಾವಿನಕಾಯಿ ಉಪ್ಪಿನಕಾಯಿ ಒಂದು. ಇದು ಬಂದು ಶೇಜ್ವಾನ್ ಚಟ್ನಿ. ದೋಸೆ ಎಲ್ಲ ಮಾಡಿದಾಗ ಸೊ ಶ ಎಮರ್ಜೆನ್ಸಿ ಪಲ್ಯ ಎಲ್ಲ ಮಾಡಿರಲಿಲ್ಲ ಅಂದರೆ ಸೊ ಈ ಒಂದು ಚಟ್ನಿನ ಯೂಸ್ ಮಾಡಿ ಆರಾಮ್ಸೆ ದೋಸೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಅದಾದಮೇಲೆ ಲಯನ್ ಲಯನ್ ಮಿಕ್ಸ್ಡ್ ಫ್ರೂಟ್ ಜಾಮ್ನ ತೊಗೊಂಡಿದ್ದೀನಿ. ಸೊ ನನ್ನ ಮಗ ಚಪಾತಿ ಜಾಮ್, ದೋಸೆ ಜಾಮ್ ಸೊ ಈ ಥರ ತಿಂತಾನೆ. ಹಾಗಾಗಿ ಇವಾಗ ಒಂದು ಸ್ಕೂಲ್ ಸ್ಟಾರ್ಟ್ ಆಗಿದೆ, ಇವಾಗ ನರ್ಸರಿಗೆ ಹಾಕಿದ್ದೀವಿ. ಸೊ ಹಾಗಾಗಿ ಎಮರ್ಜೆನ್ಸಿ ಇರಲಿ ಅಂತ ಹೇಳ್ಬಿಟ್ಟು ನಾನು ಜಾಮ್ನ ತೊಗೊಂಡಿದ್ದೀನಿ. ಒಂದು ಮ್ಯಾಗಿ ಪ್ಯಾಕೆಟ್. ಸೊ ಆದಷ್ಟು ಮಕ್ಕಳಿಗೆ ಮ್ಯಾಗಿ ಅವಾಯ್ಡ್ ಮಾಡಬೇಕು. ಏನೋ ಒಂದು ತುಂಬ ದಿನ ಆದಮೇಲೆ ಏನಾದರೂ ಬೇಡಿದ ಅಂದರೆ ಸ್ವಲ್ಪ ಮಾಡಿಕೊಟ್ಟಿರ್ತೀನಿ ಅಷ್ಟೇ. ಸೊ ಹಾಗಾಗಿ ಈ ಒಂದು ಚಿಕ್ಕ ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಮತ್ತು ಒಂದು ವಿಕ್ಸ್ ಬೇಬಿ ರಬ್ನ ತೊಗೊಂಡಿದ್ದೀನಿ. ಇವಾಗ ಮಳೆಗಾಲ ಬಂತು, ಸೊ ನೆಗಡಿ ಜ್ವರ ಎಲ್ಲ ಸ್ಟಾರ್ಟ್ ಆಗುತ್ತೆ ಹುಡುಗರಿಗೆ. ಸೊ ಹಾಗಾಗಿ ಎಮರ್ಜೆನ್ಸಿ ಇರಲಿ ಅಂತ ಇದೊಂದು ವಿಕ್ಸ್ನ ತೊಗೊಂಡಿದ್ದೀನಿ. ಆಮೇಲೆ ಚಹಾ ಸೋಸೋದಕ್ಕೆ ಒಂದು ಚಾನ್ಗಿನ ತೊಗೊಂಡಿದ್ದೀನಿ. ಸೊ ಇದು ಎರಡು ಥರ ಯೂಸ್ ಮಾಡ್ಬೋದು ನೋಡಿ, ಈ ಥರನೂ ಹಾಕ್ಬೋದು, ಇಲ್ಲ ನಮ್ಗೆ ಬೇಡ ಅಂದರೆ ಈ ಥರ ಚಾನ್ಗಿ ಥರನೂ ಯೂಸ್ ಮಾಡ್ಕೋಬೋದು.
ಇದು ಟೀ ಸೋಸೋಕ್ಕೆ ಮತ್ತು ತುಪ್ಪ ತುಪ್ಪ ಸೋಸೋಕ್ಕೆ ಅಥವಾ ಆಯಿಲ್ ಹಾಕೋದಕ್ಕೆ, ಸೊ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಸೊ ಒಂದು ಬೇಬಿ ಸೋಪ್ನ ತೊಗೊಂಡಿದ್ದೀನಿ. ಇದು ಹಿಮಾಲಯ ಇದೆ. ಸೊ ನನ್ನ ಮಗಳು ಕವರೆಲ್ಲ ಕಿತ್ತಾಕಿಬಿಟ್ಟಿದ್ದಾಳೆ. ಅದಾದಮೇಲೆ ಒಂದು ಲಯನ್ ಡೇಟ್ಸ್ನ ತೊಗೊಂಡಿದ್ದೀನಿ. ಸೊ ಇದು ಯಾಕೆ ಅಂದರೆ ಇಲ್ಲಿ ನೋಡಿ, ನಾನು ಚಾಕ್ಲೇಟ್ಸ್ನ ತೊಗೊಂಡಿದ್ದೀನಿ. ಸೊ ಬೇಸಿಕಲಿ ನಾನು ಮನೆಯಲ್ಲೇ ಚಾಕ್ಲೇಟ್ಸ್ನ ಮಾಡ್ತೀನಿ. ಹಾಗಾಗಿ ಇದನ್ನೇ ಯೂಸ್ ಮಾಡಿಬಿಟ್ಟು ಮಕ್ಕಳು ಈ ಥರನ ಡೈರೆಕ್ಟಾಗಿ ಕೊಟ್ಟರೆ ತಿನ್ನೋದಿಲ್ಲ. ಹಾಗಾಗಿ ಇದನ್ನ ಚಾಕ್ಲೇಟ್ನ ಮಾಡಿ ಕೊಟ್ಟರೆ ಸೊ ತಿಂತಾರೆ. ಹಾಗಾಗಿ ಇದನ್ನ ಯೂಸ್ ಮಾಡ್ಕೊಂಡು ಯಾವ ರೀತಿ ನಾನು ಚಾಕ್ಲೇಟ್ನ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಚಾನಲ್ನಲ್ಲಿ ನಾನು ಮಕ್ಕಳಿಗೆ ಬೇಕಾಗಿರುವ ಅಂದರೆ ಹೆಲ್ದಿ ಫುಡ್ಸ್ ಆಗಿರ್ಬೋದು, ಅವ್ರದ್ದು ಡೈಲಿ ರುಟೀನ್ ಆಗಿರ್ಬೋದು ನಾನು ತಿಳಿಸ್ಕೊಡ್ತೀನಿ. ಸೊ ಈ ರೀತಿ ಮನೆಯಲ್ಲೇ ಯೂಸ್ ಮಾಡಿಕೊಂಡು ಡ್ರೈ ಫ್ರೂಟ್ಸ್ ಆಗಿರ್ಬೋದು, ನೋಡಿ ಕಾಜು, ಬಾದಾಮಿ, ಸೊ ಈ ಥರ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಹೆಲ್ದಿ ಮನೆಯಲ್ಲಿ ಚಾಕ್ಲೇಟ್ನ ಮಾಡ್ಬೋದು ಅಂತ ಈ ಒಂದು ಚಾನಲ್ನಲ್ಲಿ ನಾನು ಹೇಳ್ಕೊಡ್ತೀನಿ. ಹಾಗಾಗಿ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ನೋಡಿ, ಇದರ ಪ್ರೈಸ್ ಬಂದುಬಿಟ್ಟು just one eighty five. So ಇದರಲ್ಲಿ ಎಷ್ಟೊಂದು ಚಾಕ್ಲೇಟ್ಸ್ ಆಗ್ತಾವೆ. ಚಾಕ್ಲೇಟ್ಸ್ ಅಷ್ಟೇ ಅಲ್ಲ, ಬಿಸ್ಕೆಟ್ಸ್ನೂ ಮಾಡ್ಬೋದು. ಸೊ ಬಿಸ್ಕೆಟು, ಚಾಕ್ಲೇಟು, ಕೇಕು ಎಲ್ಲ ಥರನೂ ಮಾಡ್ಬೋದು. ಸೊ ನಾನು ಇವಾಗ ವಿಡಿಯೋದಲ್ಲಿ ಈ ಒಂದು ಚಾನಲಲ್ಲಿ ನಾನು ಎಲ್ಲನೂ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನೊಂದು ವಿಡಿಯೋನ ಹಾಕಿದರೆ ನಿಮ್ಗೆ ಫಸ್ಟ್ ಬಂದು ರೀಚ್ ಆಗುತ್ತೆ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇವಾಗ ನಾನು ಕಾಜು ತೊಗೊಂಡಿದ್ದೀನಿ, ಹಾಗೆ ಬಾದಾಮನ್ನ ತೊಗೊಂಡಿದ್ದೀನಿ. ಇದನ್ನ ಒಂದು ಕಾರ್ ವಾಷಿಂಗ್ ಅಂತ ಬೇಕಂತ ತೊಗೊಂಡಿದ್ದೀವಿ. ಸೊ ಕಾಜು ಬಾದಾಮ್ ಆಗಿರ್ಬೋದು, ಈ ಥರ ಒಂದು ಗಾಜಿನ ಬಾಟ್ಲಿನಲ್ಲಿ ಹಾಕಿರ್ತೀನಿ. ಓಕೆ ಫ್ರೆಂಡ್ಸ್, ನಾನಿಷ್ಟು ನಿನ್ನೆ ಮನೆಗೆ ಬೇಕಾಗಿರೋ ಐಟಮ್ನ ಶಾಪ್ ಮಾಡಿದ್ದೀನಿ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಚಾಕ್ಲೇಟ್ಸ್ನ ಅಥವಾ ಬಿಸ್ಕೆಟ್ನ ಯಾವ ರೀತಿ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಪ್ಲೀಸ್ ಯಾರೆಲ್ಲ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹೌಸ್ ವೈಫ್ಗಳಿಗೆ ಸಪೋರ್ಟ್ ಮಾಡಿ. Thank you.